ವಿರಾಮದ ಬಳಿಕ ಡೇಂಜರ್ ಝೋನ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಒಂದೇ ಮನೆಯ ನಾಲ್ವರು ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಂಡ ಘಟನೆಯನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಟಿ ಬಾಲಕೃಷ್ಣ ಅವರು ಗಂಭೀರವಾಗಿ ಪರಿಗಣಿಸಿದ್ರು. ಸಾಮಾನ್ಯವಾಗಿ ಆತ್ಮಹತ್ಯೆಯಂತಹ ಘಟನೆ ನಡೆದಾಗ ಸ್ಥಳೀಯ ಪೊಲೀಸರೇ ಕೇಸನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸುತ್ತಾರೆ. ಆದರೆ ಈ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡೆದುಕೊಂಡಿದ್ದರಿಂದ ಮತ್ತು ಸ್ಥಳೀಯವಾಗಿ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದ್ದರಿಂದ ಸ್ವತಃ ಎಸ್ಪಿ ಬಾಲಕೃಷ್ಣ ಅವರೇ ಘಟನಾ ಸ್ಥಳಕ್ಕೆ ಬಂದು ಅಕ್ಕಪಕ್ಕದವರ, ಶಂಕರ್ ಆಚಾರ್ಯ ಅವರ ಸಹೋದರರ ವಿಚಾರಣೆಯನ್ನ ನಡೆಸಿದ್ರು. ಆ ವೇಳೆಗೆ ಶಂಕರ್ ಆಚಾರ್ಯ ಅವರಿಗೆ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳಷ್ಟು ಸಾಲ ಇರುವುದು ಬೆಳಕಿಗೆ ಬಂದಿತ್ತು. ಇದೇ ಕಾರಣಕ್ಕೆ ಶಂಕರ್ ಆಚಾರ್ಯ ಅವರು ತನ್ನ ಪತ್ನಿ ಮಕ್ಕಳೊಂದಿಗೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ನಿರ್ಧಾರಕ್ಕೆ ಪೊಲೀಸರು ಬಂದರಾದರೂ ಶಂಕರ್ ಆಚಾರ್ಯ ಅವರು ಮಾಡಿದಂತಹ ಸಾಲಗಳಿಗೆ ಅವರ ಪತ್ನಿ ಮಕ್ಕಳು ಜವಾಬ್ದಾರಿ ಆಗುವುದಿಲ್ಲ. ಅವರನ್ನ ಯಾಕೆ ಕೊಲೆ ಮಾಡಬೇಕಿತ್ತು ಎಂಬ ಪ್ರಶ್ನೆಯನ್ನ ಇಟ್ಟುಕೊಂಡ ಪೊಲೀಸರು ತನಿಖೆ ಮಾಡತೊಡಗಿದಾಗ ಮದುವೆ ನಿಶ್ಚಿತಾರ್ಥವಾಗಿದ್ದ ಶ್ರುತಿಯವರು ತನ್ನ ಭಾವಿ ಪತಿಯೊಂದಿಗೆ ಮಾತನಾಡಿದ ವಿವರಗಳು ಬೆಳಕಿಗೆ ಬಂತು. ತನ್ನ ಭಾವಿ ಪತಿಯೊಂದಿಗೆ ಶ್ರುತಿ ಮಾತನಾಡಿದ ವಿವರಗಳೇನು ಎಂಬುದನ್ನ ವಿವರಿಸ್ತೇವೆ, ಮುಂದೆ ನೋಡಿ. ಶ್ರುತಿಗೆ ಸೆಪ್ಟೆಂಬರ್ ಮೂರಕ್ಕೆ ಮದುವೆ ನಿಶ್ಚಯವಾಗಿತ್ತು. ಮದುವೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಇತ್ತು. ಇದಕ್ಕಾಗಿ ಶಂಕರ್ ಆಚಾರ್ಯ ಅವರು ತಲೆಕೆಡಿಸಿಕೊಂಡಿದ್ರು. ಮದುವೆ ಖರ್ಚನ್ನ ನಿಭಾಯಿಸುವ ನಿಟ್ಟಿನಲ್ಲಿ ತನ್ನ ಆಪ್ತರೊಂದಿಗೆ ಸಾಲವನ್ನ ಪಡೆದುಕೊಳ್ಳುವ ವಿಚಾರವಾಗಿ ಮಾತುಕತೆಯನ್ನ ನಡೆಸಿದ್ರು. ಹಲವಾರು ಮಂದಿ ಸಹಾಯ ಮಾಡುವ ಭರವಸೆಯನ್ನ ನೀಡಿದ್ದರೂ ಹಣವನ್ನ ನೀಡಲು ಮುಂದೆ ಬಂದಿರಲಿಲ್ಲ. ಮದುವೆ ಕಾಲಕ್ಕೆ ಹಣವನ್ನ ನೀಡುವ ಸಾಧ್ಯತೆಗಳು ಇದ್ದರೂ ಅದು ನಂಬುವಂತಿರಲಿಲ್ಲ. ಅಂತಿಮ ಕ್ಷಣದಲ್ಲಿ ಹಣವನ್ನ ನೀಡುವ ಭರವಸೆ ನೀಡಿದವರು ಕೈ ಎತ್ತಿ ಬಿಟ್ಟರೆ ಮರ್ಯಾದೆ ಹರಾಜಾಗಬಹುದು ಎಂಬ ಭೀತಿ ಅವರನ್ನ ಕಾಡುತ್ತಿತ್ತು. ಈ ವಿಚಾರವನ್ನ ಅವರು ತನ್ನ ಪತ್ನಿ ಮಕ್ಕಳೊಂದಿಗೆ ಹಂಚಿಕೊಂಡಿದ್ರು. ಶಂಕರ್ ಆಚಾರ್ಯ ಅವರ ಸದ್ಯದ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡಿದ್ದ ಹಿರಿಯ ಮಗಳು ಶ್ರುತಿ ತನ್ನ ಭಾವಿ ಪತಿಗೆ ದೂರವಾಣಿ ಕರೆಯನ್ನ ಮಾಡಿ ತಂದೆಯ ಆರ್ಥಿಕ ಸಂಕಷ್ಟದ ಬಗ್ಗೆ ವಿವರಿಸಿದಳು. ಸುಮಾರು ಅರವತ್ತು ಲಕ್ಷ ರೂಪಾಯಿಗಳಷ್ಟು ಹಣವನ್ನ ಹೊಂದಿಸುವ ಸಾಧ್ಯತೆಯೇ ಇಲ್ಲದೆ ಇದ್ದುದರಿಂದ ಭಾವಿ ಪತಿ ಕೈ ಚೆಲ್ಲಿದ್ರು. ಇದರಿಂದ ಶ್ರುತಿ ಮತ್ತು ಶಂಕರ್ ಆಚಾರ್ಯ ಕಂಗಾಲಾಗಿದ್ರು. ಮದುವೆ ಕಾಲಕ್ಕೆ ಹಣ ಹೊಂದಿಸಲಾಗದೆ ಎಡವಟ್ಟಾದ್ರೆ ಮಗಳ ಮುಂದಿನ ಭವಿಷ್ಯ ಡೋಲಾಯಮಾನವಾಗಬಹುದು ಎಂದು ಭಾವಿಸಿದ ಶಂಕರ್ ಆಚಾರ್ಯ ಕೊನೆಗೆ ಪತ್ನಿ ಮಕ್ಕಳೊಂದಿಗೆ ಆತ್ಮಹತ್ಯೆಯನ್ನ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದು ತನ್ನ ಬಳಿ ಇರುವಂತಹ ಅತ್ಯಂತ ಅಪಾಯಕಾರಿ ವಿಷವಾದ ಸೆನೈಡ್ ಅನ್ನ ದೇವರ ಪ್ರಸಾದದಲ್ಲಿ ಬೆರೆಸಿ ಪತ್ನಿ ಮತ್ತು ಮಕ್ಕಳಿಗೆ ನೀಡಿ ಜೀವನಕ್ಕೆ ಇತಿಶ್ರೀ ಹಾಡಿದ್ದಾರೆ ಎಂಬ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ದಾರೆ. ಶಂಕರ್ ಆಚಾರ್ಯ ಕುಟುಂಬದ ಸಾಮೂಹಿಕ ಆತ್ಮಹತ್ಯೆಯ ನಂತರ ಬೆಳಕಿಗೆ ಬಂದ ಇನ್ನೊಂದು ಸತ್ಯ ಏನು ಎಂಬುದನ್ನ ವಿವರಿಸ್ತೇವೆ ಮತ್ತೊಂದು ಬ್ರೇಕ್ನ ಬಳಿಕ.